ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ Mulbagal ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೀತಾ ಇದಾವೆ. ಸೊ ಇದಕ್ಕೆಲ್ಲ ಏನಿವತ್ತು ಜನ ನಮಗೆ ಇದು ಕೊಟ್ಟು ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಆ ಜನ ಮೆಚ್ಚುವ ಕೆಲಸಗಳನ್ನ ಮಾಡ್ಲಿಕ್ಕೆ ಶತಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಇದಕ್ಕೆ ಸಸ್ಪೆಂಡ್ ಇಲ್ಲೆಷ್ಟು
ಇದು ಸರ್, ಇದು ಇದು ಸದ್ಯಕ್ಕೆ ಎರಡು ಕೋಟಿ, ಒಂದು ಕೋಟಿ ಬಂದಿದೆ. ಎರಡು ಕೋಟಿ ಲೇಟ್ ಆಗಿ ಅಪ್ರೂವಲ್ ಆಗ್ತದೆ, ಎರಡು ಕೋಟಿ. ಸೊ ನನ್ನ ಕಡೆಯಿಂದ ಒಂದು ಕೋಟಿ, ಮೂರು ಕೋಟಿಯಲ್ಲಿ ಇದನ್ನ ಒಳ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. ಮೂರು ಕೋಟಿದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಸದ್ಯಕ್ಕೆ ಒಂದು ಕೋಟಿ ಬಿಡುಗಡೆ ಬಂದಿದೆ. ಸೊ ಇದರಲ್ಲಿ ಅದಲ್ವಾ.
ಶಾಸಕರ ನಿಧಿಯಲ್ಲಿ, ಶಾಸಕರ ನಿಧಿನ
ಸೊ ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ, ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ ಡಿ ಸಿ ಇದರಿಂದ. ಸೊ ಇನ್ನೊಂದು ಕೋಟಿ ಕೇಳ್ತಾ ಇದ್ದೀನಿ, ಮೇಡಮ್ ರೆಡಿ ಇದ್ದಾರೆ. ಅದನ್ನ ಲೇಟರ್ ಆಗಿ ಡಿಸ್ಕಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಾಕ್ಸ್ಕೊಡ್ತೀವಿ. ಮೂರು ಕೋ
Sir, last ಲಾಸ್ಟ್ ಟೈಮು ನೇತಾಜಿ ಇದು ಇದು ಯಾವುದೋ ಆ ಸ್ಟೇಡಿಯಂ ಗಡಿಭವನ
ಗಡಿಭವನ
ಒಂದು ಕೋಟಿ ಚಿಲ್ಲರೆನೋ ನಾಗೇಶ್ವರ ಎಮ್ ಎಲ್ ಅವರು ರಿಲೀಸ್ ಮಾಡಿದ್ರು. ಅವಾಗ ಕಾಮಗಾರಿಗಳೆಲ್ಲ ಸರಿಯಾಗಿ ನಡೆದಿಲ್ಲ, ನವೀಕರಣ
ಸರ್ ಹಳೆ ಹಳೇದು ಏನಾಗಿತ್ತೆ ಗೊತ್ತಿಲ್ಲ. ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಫಂಡ್ ನನ್ನ ಫಂಡ್ ಇದು, ನನ್ನ ನನ್ನ ಫಂಡ್.
ಸರ್. ಐದೈದು ವರ್ಷಕ್ಕೆ ಒಂದೊಂದ್ಸತಿ ನವೀಕರಣ ಆಗ್ತದ್ರೆ ಅದೊಂಥರ ಕಾಮಗಾರಿ ದುರ ಕಳಪೆ ಇದ್ದಂಗೆ ಆಗುತ್ತಲ್ಲ.
ಮಾಡ್ತಾ ಇರ್ಬೇಕು.
ಬಹುಶಃ ನಾನು ಯಾರು ಹಿಂದಿನ ಶಾಸಕರ ಬಗ್ಗೆ ಮಾತಾಡ್ತಕ್ಕಂಥ ಔದಾರ್ಯ ನನ್ಗಿಲ್ಲ.
ಇಲ್ಲ ಹ್ಮ್ ಇಲ್ಲ, ಅಧಿ ಅಧಿ ಶಾಸಕರಲ್ಲ ಸರ್, ಅಧಿಕಾರಿಗಳು ಇರ್ತಾರಲ್ವಾ?
ಹಿಂದೆ ಏನ್ ನಡೆದಿದೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ಇದು ನಾನ್ ತಗೊಂಡಿರ್ತಕ್ಕಂಥದ್ದು. ನನಗೆ ಕೇಳಿ, ನನ್ನ ಬೋಧಿನ ಕನಸು ಅಂತ ಹೇಳಿದೀನಿ.
ಇಲ್ಲ, ಈ ಅಧಿಕಾರಿಗಳ ಮೇಲೆ ತನಿಖೆ ಮಾಡಬೇಕು.
ಅಫಿಷಿಯಲ್ಸ್ ಹೇಳ್ಬೋದಲ್ಲ ಅಧಿಕಾರಿಗಳು.
ಇಲ್ಲ, ಬಹುಶಃ ಅದು ಹಿಂದೆ ಏನಾಗಿತ್ತೆ ಅಂತ ಗೊತ್ತಿಲ್ಲ ಮಾಧ್ಯಮ ಮಿತ್ರರೇ.
ಇಲ್ಲ, ಆಮೇಲೆ ಅಲ್ಲ, ನಗರಸಭೆಯಿಂದ ಇದರಲ್ಲಿ ಮಾಡಿದ್ದಾರೆ ಒಕ್ಕಲಿಗರ ಸಂಘದಲ್ಲಿ, ಅದು ಉದ್ಘಾಟನೆ ಆಗ ಮೊದಲೇ ಬಿದ್ದು ಹೋಗ್ತಾ ಇದೆ.
ಅಲ್ಲ, ಹಿಂದೆ ಏನಾಗಿತ್ತು ಇಲ್ಲ, ಬಹುಶಃ ನಾನ್ ಕೈ ಹಾಕಿದ್ದೆ ಯಾವ್ದು ಆ ತರ ಆಗಲ್ಲ. ಬಹುಶಃ ಉದುರೋದ್ರೆ ಬಹುಶಃ ನೀವೇ ಕೇಳಿ, ನಾನ್ ಕೈ ಹಾಕಿದ್ದೆ ಯಾವ್ದಾಗ್ಲಿ. ಯಾಕಂದ್ರೆ ನನ್ ಕನ್ಸಿದ್ದು Mulbagal ಟೌನ್.
ಅಲ್ಲ, ಹೊಸ ಶಾಸಕರು ಹಳೆ ಅದೇನಂತಾರಲ್ಲ, ಆ ಥರ ಆಗ್ಬಾರ್ದು.
ಇಲ್ಲ, ಯಾವುದೇ ಕಾರಣಕ್ಕೂ ಅದ್ರ ಪ್ರಶ್ನೆ ಅಪ್ಪಾಜಿ ಗೌಡ್ರೆ, ಉದ್ಘಾಟನೆ ಕರಿತೀನಿ ನಿಮ್ಮನ್ನೆಲ್ಲ.
ಹಳೆ ಕಲ್ಲು ಹೊಸ ಬಿಲ್ಲು ಅಂತ. ಹ್ಮ್.
ಎಲ್ಲಿ ಹೇಳಿ? ನವೀಕರಣ ಮಾಡಿ ಮೂರು ತಿಂಗಳು ಉದ್ಘಾಟನೆ ಕರಿತೀನಿ, ಅವಾಗ ಪ್ರಶ್ನೆ ಕೇಳಿ. ಅದಲ್ಲ ನಾನೇ ನಿಂತ್ಕೊಂಡು ವಿತ್ ಡಿ ವಿ ಜಿ ಪ್ರತಿಮೆ ಆಗ್ತಾ ಇದೆ ಮುಂದೆ, ಡಿ ವಿ ಜಿ ಅವ್ರದ್ದು ಪ್ರತಿಮೆ.
ಅದು ಮುಂದುಗಡೆ ಗಡಿಭವನ ಮುಂದುಗಡೆ.
ಹೌದು, ಡಿ ವಿ ಜಿ ಪ್ರತಿಮೆ ನನ್ನ ಕೈಯಿಂದ ಎಂಟ್ರೆನ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಒಳಗಡೆ ರಿಸೀವ್ ಮಾಡಿ ಅದು ದೊಡ್ಡ ಮಟ್ಟಕ್ಕೆ ಎಲ್ಲ ಯಾರೇ ಪ್ರೈವೇಟ್ ಬಂದ್ರು ಕೂಡ ಮಾಡ್ಕೊಳ್ತಕ್ಕಂತ ಒಂದು ಗಡಿ ಭವನವನ್ನ ಸುಂದರವಾಗಿ ವ್ಯವಸ್ಥೆ ಮಾಡ್ಕೊಡ್ತೀನಿ
ಅವ್ರು ಹೇಳೋದೇನಂದ್ರೆ ಗುಣಮಟ್ಟಕ್ಕೆ ಪ್ರಾಯೋಜನ ಕೊಡ್ಲಿ ಅಂತ ಅಷ್ಟೇ.
ಸರ್. ನಂದೇ ಈಗ ಸಾಲದೆ ಇದ್ದಿದ್ದಕ್ಕೆ ನನ್ನ ಮ್ಯಾಮ್ನ ಮತ್ತು ಡಿ ಸಿ ಅವ್ರನ್ನ ಬೆಳಗ್ಗೆ ಮೀಟಿಂಗ್ ಮಾಡಿ ನನಗೆ ಅಮೌಂಟ್ ಸಾಕಾಗ್ತಾ ಇಲ್ಲ, ನಂದೊಂದು ಇಪ್ಪತ್ತೈದು ಲಕ್ಷ ಅಮೌಂಟ್ ಆಗ್ತಾ ಇದೆ. ನಂದು ಅನುದಾನ ಇಪ್ಪತ್ತೈದು ಲಕ್ಷ ಅಮೌಂಟ್ ಹಾಕಿ ಕನ್ನಡ ಸಂಸ್ಕೃತಿಯಿಂದ ಐವತ್ತೆಂಟು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ನಗರ ವಿವಿಧದಿಂದ ಹತ್ತು ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ಡಿ ಸಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಕಾಳಜಿ ಯಾಕೆ ಮಾಡ್ತಾರೆ ಹೇಳಿ? ಬಂದಷ್ಟು ಬಂದಪ್ಪ ಹೋಗ್ಬೋದಿತ್ತಲ್ಲ. ಸೊ ನಂದ್ ನಮ್ಮಂದಾರನೇ ಯಾಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ? ಯಾಕಂದ್ರೆ ನಮ್ ನಿಮ್ಗೆ ಗೊತ್ತಿದೆ ಯಾವ್ದು ಇಲ್ಲ ಅಲ್ಲಿ, ನಾವು ಮಾಡ್ಬೇಕು. ಅದ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಆಮೇಲೆ ಮಾಜಿ ಸಚಿವ ದಿವಂಗತ ಆಲಂಗೂರು ಶ್ರೀನಿವಾಸ್ ಅವ್ರ ಪ್ರತಿಮೆ ಅದು ಕಂಪ್ಲೀಟ್ ಸೀಲ್ ಹೋಗ್ಬಿಟ್ಟಿದೆ ಸರ್, ಅದು ನೋಡಿದಿರಲ್ಲ, ಅದನ್ನೇನು ತೆರವುಗೊಳಿಸಿ ಹೊಸದು ಪ್ರಯತ್ನ.
ಓಕೆ, ಇವತ್ತು ನಾನು ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಬಂದಿದ್ದೀನಿ. ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಕೇಳಿ ಅದನ್ನ ನಾನು ಮುಂದೆ ಕೂತು ಚರ್ಚೆ ಮಾಡ್ತೀನಿ.
ಎರಡ್ ಸಾವಿರದ ಆರರಲ್ಲಿ ಆಲಂಗೂರು ಮಿನಿಸ್ಟರ್ ಆಗಿದ್ದಾಗ ವ್ಯಾಯಾಮ ಶಾಲೆ ಇದು ಮಾಡಿದ್ರು.
ಓಕೆ,
ಆವಾಗ ಹದಿನೇಳು ವರ್ಷ ಆಯ್ತು, ಇದುವರೆಗೂ ಓಪನ್ ಆಗಿಲ್ಲ.
ನಾವು ನೀವು ವ್ಯಾಯಾಮ ಶಾಲೆ ಹದಿನೇಳು ವರ್ಷ ಆಗಿದೆ.
ವ್ಯಾಯಾಮ ಶಾಲೆ ನಾನು ಗಮನಕ್ಕೆ ತಗೊಂತೀನಿ ಸರ್, ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ತಗೊಂತೀನಿ ನಾನು ಗಮನಕ್ಕೆ ತಗೊಂತೀನಿ. ಒಂದು ಡಿಜಿಟಲ್ ಲೈಬ್ರರಿ, ಒಂದು ಲೈಬ್ರರಿ ಮಾಡಿಸ್ತಾ ಇದ್ದೀನಿ, ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದ್ದೀನಿ.
ಎಲ್ಲಿ ಸರ್?
ಟಿ ಪಿ ಎಸ್ ಹಿಂದ್ಗಡೆ, ಟಿ ಪಿ ಎಸ್ ಹಿಂದ್ಗಡೆ ತಾಲೂಕ್ ಪಂಚಾಯತ್ ಹಿಂಭಾಗದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಮಾಡಿಸ್ತಾ ಇದ್ದೀನಿ. ಸೊ ಈಗಾಗಲೇ ಅದು ಮಾಡ್ತೀನಿ. ಮತ್ತು ಬೈರ್ಕೂರದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಆಗಿದೆ. ಡಿಜಿಟಲ್ ಲೈಬ್ರರಿ, ಎರಡು ಲೈಬ್ರರಿ, ಒಂದು ಟೌನ್ಗೆ ಒಂದು ಹಳ್ಳಿ ಕೊಡಿ, ಎರಡು ಹಳ್ಳಿನ ತಗೊಂತಿದ್ದೀನಿ. ಅದು ಗುದ್ಲಿ ಪೂಜೆ ಇವಾಗ ಆಗಲ್ಲ, ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡ್ತೀನಿ.
ಸರ್, ಈ ಕ್ರೀಡಾಂಗಣ ಪ್ರೆಮಿಸಸ್ ಅಲ್ಲಿ ಕೆಲವು ಶಾಲೆಗಳಿದೆ, ಅದಕ್ಕೆಲ್ಲ ದಾರಿ ಹೆಂಗೆ?
ಎಲ್ಲದಕ್ಕೂ ಅದು ಇನ್ನು ಇದು ಔಟ್ ಮಾಡ್ಕೊಡ್ತೀನಿ.
ಹ್ಮ್.
ಇದು ರೋಡ್ ಬಂದ್ ಮಾಡ್ತೀನಿ, ಈ ಕಡೆ ಇರ್ತಕ್ಕಂಥ ರೋಡ್ ಬಂದ್ ಮಾಡ್ತೀನಿ. ಟ್ರ್ಯಾಕ್ ವ್ಯವಸ್ಥೆ ಬರುತ್ತೆ, ಲೈಟಿಂಗ್ ವ್ಯವಸ್ಥೆ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಲೈಟಿಂಗ್ ವ್ಯವಸ್ಥೆ ಬರುತ್ತೆ. ಯಾಕಂತಂದ್ರೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಲೈಟ್ ಇರ್ಬೇಕಂತೆ, ಓಕೆ, ಲೈಟ್ ಇರ್ಬೇಕಂತೆ. ಸೊ ಅದಕ್ಕೋಸ್ಕರ ನಾಲ್ಕು ಲೈಟ್ ಡೇ ಅಂಡ್ ನೈಟ್ ನಾಲ್ಕು ಲೈಟ್ ಹಾಕ್ಸ್ತಾ ಇದೀನಿ. ನೈಟ್ ಹೊತ್ತು ಕೂಡ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ಕೋಬಹುದು ಇಲ್ಲಿ. ನೈಟ್ ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮುಂದಿನ ಆಗಸ್ಟ್ ಹದಿನೈದರೊಳಗೆ ನೀವು ನೋಡ್ತೀರಂತೆ ಇದನ್ನ.